ಅವ್ರ ಇಷ್ಟೆಲ್ಲಾ ಮಾಡ್ಯಾರ ಬಳಕ ಅವ್ರನ್ನ ಪೊಲೀಸರ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು ಮಾಡ್ಲಿಲ್ಲ ಅಂದ್ರ ನಾ ಏನಾರ ಮಾಡ್ಕೊಂಡ ನಾಳಿಂದ್ ನಾಳೆ ಹೋಗ್ತೇನೆ ನನ್ನ ಹೆಸ್ರು ಮಂಜುಳ ಅಂತಾರೆ ನಾ ಪಾಮ್ ರೀ ಪಾಮಾಗ ಇವತ್ತು ಬೆಳಿಗ್ಗೆ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮವ್ರ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬರಾತಿರು ಆ ಟೈಮ್ದಾಗ ಅಲ್ಲಿ ನಮ್ಮ ಮನೆ ಹತ್ತೆಕ್ಕ ಲಸು ರೀ ಅವ್ನ ಸಂಗಾಟ ಅವ್ನ ಫ್ರೆಂಡ್ ಎಲ್ಲ ಹದಿನೈದು ಜನದಾರ ರೀ ಅವರೆಲ್ಲ ಕೂಡಿ ಒಂದು ಕುರ್ಷರ್ ಮಾಡ್ಕೊಂಡು ಬಂದು ನಮ್ಮ ಮನೆ ಮುಂದೆ ಗಪ್ಪ ಗಾಡಿ ತರ್ಬಿ ಆ ಕುರ್ಷರ್ದಾಗ ಕೆಬ್ಬಿನ ಪಟ್ಪಾಟಿ ಸರಪಳಿ ಆಮೇಲೆ ರಾಡ ಆಮೇಲೆ ಕೇಬಲ್ ವಾಯರ ಹಗ್ಗ ಆಮೇಲೆ ಇಂಥವೆಲ್ಲ ಸಾಮಾನುಗಳು ತಗೊಂಡ್ ಬಂದ ನಮ್ಮ ಗಂಡಿನ ಗಾಡಿ ಮ್ಯಾಗಿನ ತೆಳಿ ಹಿಡಿದಿರ್ಕಿಲ್ಲ ಎಲ್ಲರೂ ಸುತ್ತುವರೆ ನಡು ಹಾಕಿ ಅವನ ಮನಗಂಡ ತಲೆಯಾಗ ಆಗ ಹೊಡೆದು ತಲೆ ಒಡದ್ ರಕ್ತ ಮನಗಂಡ ಬಡದರು ಅವ್ರು ಬಡಿದ್ ನೋಡಿ ನಾವು ಓಡಿ ಹೊಂಟೀನಿ ನಾವು ಓಡಿ ಹೋಗುವಾಗ ಒಬ್ಲಸಮ್ ಇದ್ದಾವ ಬಂದ್ ಕಿಶನ್ ನನ್ನ ಎದಿ ಹಿಡಿದ ನೈಟಿ ಎಲ್ಲ ಮ್ಯಾಗಿಂದ ಇದಿ ಮೇಲೆ ನೈಟಿ ಎಲ್ಲ ಹರಿದು ಎಗ್ಡಿ ನಿಂದ ಐತೆ ಬಾನ್ ಲೌಡಿ ಹಂಗ ಹಿಂಗ ಅಂತ ಹೊಲ್ಸ ಹೊಲ್ಸ ಬೇಯ್ದ ಎಂತ ನನ್ಗೆ ಕರ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋದ ಕರ್ಕೊಂಡು ಹೋಗಿ ರೋಡ್ ಮ್ಯಾಗ ಕಾಲ್ ಮ್ಯಾಗ ಮಾಡಿ ಕೆಳಗ ತಲಿ ಮಾಡ್ಯಾನು ಹೆಣ್ಮಕ್ ನೈಟಿ ಹಾಕೊಂಡಾಗ ಕಾಲ್ ಮ್ಯಾಗ ಮಾಡ್ರ ಹೆಣ್ಮಕ್ದ ಏನ್ ಉಳಿತೈತಿ ಹೆಣ್ಮಕ್ದ ಏನ್ ಉಳಿತೈತಿ ಹೆಣ್ಮಕ್ಳ ನೈಟಿ ಹಾಕೊಂಡಿರ್ತಾರ ಈಗ ಗಂಡ್ ಮಕ್ಕದನ್ನ ಕಾಲ್ ಮ್ಯಾಗ ಮಾಡ್ರ ಗಂಡ್ ಮಕ್ಳ ಪ್ಯಾಂಟ್ ಇರ್ತಾವ ಹೆಣ್ಮಕ್ಳ ಗಗ್ರ ಹಾಕೊಂಡಿರ್ತಾರ ನೈಟಿ ಒಳಗ ಹೆಣ್ಮಕ್ ಕಾಲ್ ಮ್ಯಾಗ ಮಾಡ್ರ ಹೆಣ್ಮಕ್ ಬಾನ ಮರದ ಏನ್ ಉಳಿತೈತಿ ಅಂತ ಅಷ್ಟೆಲ್ಲ ಇಡೀ ಜಗತ್ ಓಣಿನ ಎಲ್ಲಾ ಕೂಡಿದ್ರ ನಮಗೆ ಯಾರು ಬಿಡಿಸಿಲ್ಲ ನಮ್ಗ್ ಯಾರು ಹೆಲ್ಪ್ ಮಾಡಿಲ್ಲ ಇವ್ರ ಹದಿನೈದು ಇಪ್ಪತ್ತು ಜನ ಅದಾರು ಅಷ್ಟೆಲ್ಲಾರ್ಗು ಇವ್ ಶೆರೆ ಕೂಡಿಸಿ ಅವ್ರಿಗೆ ರೊಕ್ಕ ಕೊಟ್ಟ ಇವ್ರ ಅಷ್ಟೆಲ್ಲ ಜಾಲ ಅಷ್ಟೆಲ್ಲಾ ಹದಿನೈದ್ ಇಪ್ಪತ್ ಮಂದಿ ಏನ್ ಅವರೆಲ್ಲ ಅವ್ರೆಲ್ಲಾ ಬಡ್ಡಿ ಆಡೋದ ಇಸ್ಪಾಟ್ ಆಡೋದ ಆಮೇಲೆ ಹಿಂಗ ಮಟಕಾ ಆಡೋದ ರಕ್ಕಾ ಗೋಳೆ ಮಾಡಿ ಆ ಬಡವರಿಗೆ ಹತ್ತ ರೂಪಾಯಲ್ಲೇ ಇಪ್ಪತ್ತ್ ರೂಪಾಯಲ್ಲೇ ರೊಕ್ಕ ಬಡ್ಡಿ ಕೊಟ್ಟ ಅದ್ರಿಂದ ರಕ್ಕಾ ಗೋಳೆ ಮಾಡಿ ಪೊಲೀಸರಿಗೆ ದೊಡ್ಡ ದೊಡ್ಡ ಮಂದಿಗೆ ರೊಕ್ಕ ಕೊಟ್ಟ ಅವ್ರನ್ನೆಲ್ಲ ಕೈಯಾಗ ತಗೊಂಡ ಇಷ್ಟ ಇಷ್ಟ ಓಣ್ಯಾಗೆಲ್ಲಾ ಒಟ್ಟು ಪುಡಾರಿ ಹೋಗಿತ್ತ ಅಜ್ಜಕ್ಕಾಗಿ ಮೆರೆಯತ್ತಾರ ನಮಗೆ ಯಾರೇನು ಮಾಡಕ್ ಆಗಂಗಿಲ್ಲ ನಮ್ಗ ಏನ್ ಹರಿಯಕ್ ಆಗಂಗಿಲ್ಲ ಅನ್ನತಾರು ಇಷ್ಟೊಂದ ಇದು ಈ ರೀತಿ ಮಾಡತ್ತಾರು ನಾವು ಯಾರ ಏನು ಮಾಡಿಲ್ಲ ಅವ್ರಿಗೆ ಏನ್ ನಾವ್ ತಪ್ಪು ಮಾಡಿಲ್ಲ ನಾವ್ ತಪ್ಪು ಮಾಡ್ದಾನ ನಮ್ ಯಾಕೆ ಬಡದ್ರು ನಮ್ಗೆ ಹೇಳ್ಬೇಕಾಗಿತ್ತು ಏನಾರ ನಾವ್ ತಪ್ಪು ಮಾಡ್ರಿ ಭಿ ನಾವ್ ಯಾರ ಜೊತೆ ಏನು ಹಂಗ ಮಾಡವ್ರು ಅಲ್ಲ ನನ್ ಗಂಡಂತೂ ಕುಡಿಯಾವಲ್ಲ ತಿನ್ನವಲ್ಲ ಇಸ್ಪಾಟ್ ಆಡಾವಲ್ಲ ಏನ್ ಮಾಡಿದಾರ ಅನ್ನೋದ್ರ ಹೇಳ್ಬೇಕಾ ಹೇಳ್ದ ಬಿಡದನ ಅವ್ರ್ ಬಂದ ಆ ನಮನಿ ಬಳದ ಮತ್ ನಮ್ನ ಬಡಿಯಾಕತ್ತ ಇದನ್ ಮಾಡನ ನಿನ್ ಬಿಡಂಗಿಲ್ಲ ಹಾಂಗ ಹಿಂಗ ಇವ್ ಕಾಲ್ ಮ್ಯಾಗೈತಲ್ದ ನಾಕೈದ್ ಜನದ ಕೈಯಾಗ ರಾಡ್ ಕೊಟ್ಟ ಆಮೇಲೆ ಬೈಕ್ ಬೈಕ್ದು ಸರ್ಪಳಿ ಎಲ್ಲಾ ಕೊಟ್ಟ ಅವ್ರ ಕೈಲಿ ನನ್ಗ್ ಬಡ್ಯಾಕ್ ಹಚ್ಚಾನು ಎಲ್ಲಾ ಮೇ ಎಲ್ಲಾ ಕಲಿಯೋದಾವು ಅಂತ ನನ್ ಮನಿ ಹತ್ಯಾಕಿನ ಅವ್ರ ನಮ್ಮ ಕಾಕು ಅಂತ ಹೇಳಿ ಅವ್ರ ಬಿಡ್ಸಾಕ್ ಬಂದಾರ ಅವ್ರನು ಬಡದಾರ್ ಅಂತ ಅವ್ರ ಮಗ ಇದ್ದವ್ ನಮ್ಮಅವನ್ ಯಾಕೆ ಬಡತಾರ ಅಂತ ಅವ್ರು ಬಡನ ಅವ್ರೂ ಬಿಡ್ ಅಂತ ನಮ್ ಸಾಯಿ ನಮ್ ಆಗ್ಬೇಕ ಅವ್ರ ಅವ್ರ ಬಿಡಸಾಕ್ ಬಂದಾರ ಅವ್ರನು ಬಡದ ತಲಿ ಹೊಡೆದ್ರು ಅವ್ರನು ರಕ್ತ ಆಗ್ದಾರ ನನ್ ಸಣ್ಣ ಮಗ ಮೂರ್ ಗಂಟೆ ಸಾಲಿಗ್ ಹೋಗ್ತಾನು ಅವ್ನು ಬಡದಾರ ನಮ್ ಮನ್ಯಾಗ ಕಾಲ ಇಲ್ಲ ನಮ್ಮ ಅಜ್ಜ ಹೋಗದಾನು ಅವನು ಬಡದ್ದಾರ ಇವ್ರ ಹದಿನೈದು ಇಪ್ಪತ್ತು ಜನ ಎಂದಾರಲ್ಲ ಶೆರೆ ಕುಡದೈತಿ ಎಲ್ಲಾರು ಬಂದ್ ಬಡ್ಯದೈತಿ ಎತ್ ಸಲುವಾಗಿ ಬಿಡಿತಾರ ಏನ್ ಕಾರಣ ಏನು ಗೊತ್ತಿಲ್ಲ ಬಟ್ ನಮ್ಮ ಈ ರೀತಿ ಬಡದಾರ ಮತ್ತೆ ಇವ್ರ ಈ ರೀತಿ ಮಾಡತ್ತಾರು ನಮಗಂತೂ ಜೀವನ ಮಾಡೋದು ಬೇಡ ಆಗೈತಿ ಈ ರೀತಿ ನನ್ ಮರ್ಯಾದೆ ಕಳ್ ನಾ ಹೆಂಗ್ ಬದಕ್ಬೇಕು ಬೇಕು ಇವ್ರ್ ಇವ್ರ ಸಲುವಾಗಿ ನಾ ಸಾಯೋದಂದ ನಂಗ್ ದಾರಿ ಕಾಣತೈತಿ ನಾ ಸಾಯ್ಬೇಕು ಅಥವಾ ನಂಗೆ ನ್ಯಾಯ ವರ್ಷಿ ಕೊಡ್ತಾರೋ ನಿಮ್ಗ ಬಿಟ್ಟದ ಪೊಲೀಸರು ಹೇಳಿದೆವು ಕಂಪ್ಲೇಂಟ್ ಕೊಟ್ಟೇವು ಇನ್ನೂ ಆದ್ರೂ ಅವ್ರು ಬರ್ವಾರು ಅವ್ರ ಅವ್ರು ಕೇರ್ ತಗೋವಾರು ಅವರು ಕೇರ್ ತಗೋವರು ಅವ್ರು ಇದನ್ನ ಮಾಡುವಾರು ಇದ್ರ ಮ್ಯಾಗ ನಾವ್ ಏನ್ ಮಾಡ್ಬೇಕು ಯಾರ ಹತ್ರ ಏನ್ ಹೋಗಿ ನ್ಯಾಯ ಕೇಳ್ಬೇಕು ಅನ್ನೋದ ನಿಮ್ ನಿಮ್ಗ ಬೇಕು ನೀವ ಹೇಳ್ಬೇಕು ನೀವ ಇದನ್ ಮಾಡಬೇಕು ನಮಗಂತೂ ಯಾರು ಇಲ್ಲ ನಮಗ ನಮ್ಮ ಅತಿ ಇದು ಎಲ್ಲಾ ಕಡೆ ಕೇಳ್ತೇವೆ ನಮ್ಮ ಅತಿ ಇಲ್ಲನ ಇವ್ರ ಈ ರೀತಿ ಮಾಡತ್ತಾರ ನಾವ ಯಾರನ್ನ ಹೊಲ ಕಸ್ಕೊಂಡಿಲ್ಲ ಮನಿ ಕಸ್ಕೊಂಡಿಲ್ಲ ಏನಿಲ್ಲ ನಾವು ದುಡಿತೇವು ನಾವು ತಿಂತೇವೆ ಇನ್ನೊಬ್ರು ಮನಿ ಬಾಗಿಲಿಗೆ ಹೋಗಂಗಿಲ್ಲ ಆದ್ರೂ ಇವ್ರ ಜೊತೆ ನಾವ್ ಬಡ್ಡಿನ ಮಾಡೋಂಗಿಲ್ಲ ಏನೂ ಇಲ್ಲ ನಾವು ಬಡವ್ರ ಅದೇ ನಮ್ಗೆ ತಿನ್ನಾ ಕೂಡಿಲ್ಲ ನಮ್ ಅಷ್ಟಕ್ ನಾವು ಆರಾಮಾಗಿರ್ತೆವು ಯಾರ್ದು ಸಫಾರಿ ಮಾಡಂಗಿಲ್ಲ ಏನ್ ಮಾಡಂಗಿಲ್ಲ ಆದ್ರೆ ಇವ್ರು ಯತ್ ಸಲವಾಗಿ ಬಂದ್ಬಾರ್ದು ಇವ್ರ ಹದಿನೈದು ಇಪ್ಪತ್ ಮಂದಿ ಎಲ್ಲಾ ಬಂದ್ ಇವ್ ಅವ್ರ್ ಶೆರೆ ಕುಡಿಸಿ ಬಡಿ ಅಂತ ನನ್ ಗಂಡ ಆದ್ರು ನಾ ಆದ್ರೂ ಏನ್ ಮಾಡಿದ್ದು ಅದ್ ಏನ್ ಎದಕ್ ಬಡದ ಹೇಳ್ಬೇಕು ಕೇಳ್ಬೇಕು ಏನು ಇಲ್ಲ ಗಪ್ಪ ಕುರ್ಸ್ಯಾರ್ದಾಗ ಇಪ್ಪತ್ ಮಂದಿನ ಕುಡ್ಸ್ಕೊಂಡ್ ಅವ್ರ ಮನಗಂಡ ಸೆರೆ ಕುಡ್ಸ್ಕೋತ ಸೆರೆ ಕುಡ್ಸ್ಕೊಂಡ್ ಕೈಯ್ಯ ಬೀರ್ ಬಾಟ್ಲಿಗಳ ಇಂತ ಇವನ್ನೆಲ್ಲಾ ತಗೊಂಡ್ ಅಲ್ಲೇ ಕೆಳಗೆ ಹಿಡ್ದ್ ಗಪ್ಪ ಬಂದ್ ಮನಿಗ್ ಹೋಗ್ ಮನ್ಯಾಗ ನನ್ ಹೊತ್ಕೊಂಡ್ ಹೋಗಿ ರೋಡ್ ತಕ ಹೋತ್ ಅಲ್ಲಿಂದ ತಲಿ ತೆಳಗ್ ಬಿಟ್ಟು ಕಾಲ್ ಕಾಲಿಗೆ ಆಮೇಲೆ ಕೈಗೆ ಗೋಣಿಗಿ ವಯರ್ಲೆ ಹಾಕಿ ಇದನ್ ಮಾಡೋದ ನಿನ್ ಕೊಲ್ತುನು ನಿನ್ ಬಡಿತುನು ನೀನ್ ಉಳ್ಸಾಂಗಿಲ್ಲ ಲೌಡೆ ಹಿಂಗೆಲ್ಲಾ ಹೊಲ್ಸ್ ಹೊಲ್ಸ್ ಒಟ್ಟ ಗಾನ್ ಗಾನ್ ಬೇಗ ಬೇದ್ರು ಎತ್ರ ಸಲುವಾಗಿ ಬೇದ್ರು ಏನ ಎದಕ್ಕ ಇದಕ್ಕೆಲ್ಲದಕ್ಕೂ ನಮ್ಗ್ ನ್ಯಾಯ ನೀವ ನೀಡಬೇಕು